ಒಂದು ಸಂಜೆ ನಾನು ಕಚೇರಿಯಿಂದ ನನ್ನ ಬೈಕ್ನಲ್ಲಿ ಮನೆಗೆ ಹಿಂತಿರುಗುತ್ತಿದ್ದೆ. ನನ್ನ ಮನೆ ಕಚೇರಿಯಿಂದ ಸುಮಾರು ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ ಮತ್ತು ನಾನು ಬೈಕ್ನಲ್ಲಿ ಪ್ರಯಾಣಿಸುತ್ತಿದ್ದೆ. ಅದು ಮಳೆಗಾಲವಾಗಿತ್ತು. ಸ್ವಲ್ಪ ಸಮಯದ ಹಿಂದೆ ಮಳೆ ನಿಂತಿತ್ತು ಮತ್ತು ತಂಪಾದ ಗಾಳಿ ಬೀಸುತ್ತಿತ್ತು. ನಾನು ನನ್ನ ಬೈಕ್ನಲ್ಲಿ ಹವಾಮಾನವನ್ನು ಆನಂದಿಸುತ್ತಾ ಮನೆಗೆ ಹೋಗುತ್ತಿದ್ದೆ. ನಾನು ಸ್ವಲ್ಪ ದೂರ ಕ್ರಮಿಸಿದಾಗ ರಸ್ತೆಯಲ್ಲಿ ದೂರದಲ್ಲಿ ಜನರ ಗುಂಪನ್ನು ನೋಡಿದೆ. ಆದರೆ ಜನಸಂದಣಿ ಏಕೆ ಸೇರಿದೆ ಎಂದು ನನಗೆ ಅರ್ಥವಾಗಲಿಲ್ಲ. ನಾನು ಬೇಗನೆ ಜನಸಂದಣಿಯ ಬಳಿಗೆ ಬಂದು ನನ್ನ ಬೈಕನ್ನು ರಸ್ತೆಯ ಬದಿಯಲ್ಲಿ ನಿಲ್ಲಿಸಿ ಜನಸಂದಣಿ ಸೇರಲು ಕಾರಣವನ್ನು ನೋಡಲು ಪ್ರಯತ್ನಿಸಿದೆ. ನಾನು ಜನಸಂದಣಿಯೊಳಗೆ ಹೋದಾಗ ಭೀಕರ ರಸ್ತೆ ಅಪಘಾತ ಸಂಭವಿಸಿದ್ದರಿಂದ ಅಲ್ಲಿ ಮೂರು ಜನರ ಶವಗಳು ಬಿದ್ದಿರುವುದನ್ನು ನಾನು ನೋಡಿದೆ. ಅಪಘಾತಕ್ಕೆ ಕಾರಣವಾದ ಒಂದು ಮುರಿದ ಬೈಕ್ ಹತ್ತಿರದಲ್ಲಿ ಬಿದ್ದಿತ್ತು. ಒಬ್ಬ ಪುರುಷ, ಒಬ್ಬ ಮಹಿಳೆ ಮತ್ತು ಒಂದು ಮಗು ಮೂವರೂ ಸ್ಥಳದಲ್ಲೇ ಸಾವನ್ನಪ್ಪಿದ್ದರು. ಅವರ ಮೃತದೇಹಗಳನ್ನು ನೋಡಿ ನನ್ನ ಮನಸ್ಸು ಕಳವಳಗೊಂಡಿತು ಮತ್ತು ನಾನು ಜನಸಂದಣಿಯಿಂದ ಹೊರಬಂದು ರಸ್ತೆ ಬದಿಗೆ ಬಂದೆ. ನಂತರ ನನ್ನ ಕಣ್ಣುಗಳು ರಸ್ತೆಯಿಂದ ಸ್ವಲ್ಪ ದೂರದಲ್ಲಿರುವ ಒಂದು ಪೀಪಲ್ ಮರದ ಕಡೆಗೆ ಹೋದವು. ಅಲ್ಲಿ ಒಬ್ಬ ಮಹಿಳೆ, ಒಬ್ಬ ಪುರುಷ ಮತ್ತು ಒಂದು ಮಗು ನಿಂತು ನಿರಂತರವಾಗಿ ನನ್ನನ್ನು ನೋಡುತ್ತಿರುವುದನ್ನು ನಾನು ನೋಡಿದೆ. ಮೊದಲು ಅವರು ದೂರದಿಂದ ಏನು ನೋಡುತ್ತಿದ್ದಾರೆಂದು ನಾನು ಯೋಚಿಸಿದೆ. ನಂತರ ಇದ್ದಕ್ಕಿದ್ದಂತೆ ನನ್ನ ಗಮನ ಅವರ ಬಟ್ಟೆಗಳ ಕಡೆಗೆ ಹೋಯಿತು. ನಂತರ ಈ ಜನರು ಸತ್ತವರಂತೆಯೇ ಕಾಣುತ್ತಿದ್ದಾರೆ ಮತ್ತು ಅವರ ಶವಗಳು ರಸ್ತೆಯಲ್ಲಿ ಬಿದ್ದಿವೆ ಎಂದು ನನಗೆ ಅರಿವಾಯಿತು. ನಾನು ಭಯಭೀತನಾದೆ ಮತ್ತು ಮತ್ತೆ ಜನಸಮೂಹದ ಬಳಿಗೆ ಬಂದೆ ಮತ್ತು ನಾನು ಶವಗಳನ್ನು ಮತ್ತೆ ನೋಡಿದಾಗ ನನಗೆ ಆಘಾತವಾಯಿತು. ಅವರ ಬಟ್ಟೆಗಳು ಸಹ ಅವರು ಧರಿಸಿದ್ದಂತೆಯೇ ಇದ್ದವು. ನನಗೆ ಹೆಬ್ಬಾ ತುಂಬಿತು. ನಾನು ಮರದ ಕಡೆಗೆ ಓಡಿದೆ, ಆದರೆ ಅಲ್ಲಿ ಯಾರೂ ನಿಂತಿರಲಿಲ್ಲ. ನನ್ನ ಇಡೀ ದೇಹವು ಬೆವರಿನಿಂದ ತೊಯ್ದಿತ್ತು. ಅಲ್ಲಿ ಜನರ ಗುಂಪಿತ್ತು. ನಾನು ಯಾರಿಗಾದರೂ ಏನಾದರೂ ಹೇಳಿದರೆ ಅವರು ನನ್ನನ್ನು ಹುಚ್ಚನೆಂದು ಭಾವಿಸುತ್ತಿದ್ದರು. ಆದ್ದರಿಂದ ನಾನು ಸದ್ದಿಲ್ಲದೆ ನನ್ನ ಬೈಕನ್ನು ಸ್ಟಾರ್ಟ್ ಮಾಡಿ ಮನೆಯ ಕಡೆಗೆ ಪ್ರಾರಂಭಿಸಿದೆ. ಆದರೆ ನನ್ನ ಮನಸ್ಸಿನಲ್ಲಿ ದೆವ್ವಗಳು ಓಡಾಡುತ್ತಿದ್ದವು. ಕತ್ತಲೆಯಾಗಿತ್ತು ಮತ್ತು ರಸ್ತೆ ಬಹುತೇಕ ನಿರ್ಜನವಾಗಿತ್ತು. ಅವರು ಆತ್ಮಗಳೇ ಅಥವಾ ನಿಜವಾದ ಜನರೇ ಎಂದು ನಾನು ಯೋಚಿಸುತ್ತಿದ್ದೆ. ಮತ್ತು ನಾನು ಮನೆಯ ಕಡೆಗೆ ನಡೆಯುತ್ತಿದ್ದಾಗ ಇದ್ದಕ್ಕಿದ್ದಂತೆ ಅದೇ ಮಹಿಳೆ, ಪುರುಷ ಮತ್ತು ಮಗು ನನ್ನ ಬೈಕಿನ ಮುಂದೆ ಬಂದಿತು. ನಾನು ಆತುರದಿಂದ ಬ್ರೇಕ್ ಹಾಕಿದೆ ಮತ್ತು ನನ್ನ ಬೈಕು ರಸ್ತೆಯಲ್ಲಿ ಜಾರಿ ಬಿದ್ದಿತು. ನನ್ನ ತಲೆ ರಸ್ತೆಗೆ ಡಿಕ್ಕಿ ಹೊಡೆದಿದೆ ಮತ್ತು ಅದರ ನಂತರ ನನಗೆ ಏನೂ ನೆನಪಿಲ್ಲ. ನನಗೆ ಅಪಘಾತ ಸಂಭವಿಸಿದೆ ಮತ್ತು ನನ್ನ ತಲೆಗೆ ಆಳವಾದ ಗಾಯವಾಗಿತ್ತು. ಎರಡು ದಿನಗಳ ನಂತರ ನನಗೆ ಪ್ರಜ್ಞೆ ಬಂದಾಗ ನಾನು ಆಸ್ಪತ್ರೆಯಲ್ಲಿದ್ದೆ. ನನ್ನ ತಾಯಿ ಕುಳಿತಿದ್ದರು ನನ್ನ ಪಕ್ಕದಲ್ಲಿ.
ಆ ಸಮಯದಲ್ಲಿ ನಾನು ನನ್ನ ತಾಯಿಗೆ ಎಲ್ಲವನ್ನೂ ಹೇಳಿದೆ. ಒಂದು ವಾರದ ನಂತರ ನಾನು ಆಸ್ಪತ್ರೆಯಿಂದ ಬಿಡುಗಡೆಯಾದೆ. ನಾನು ಆಸ್ಪತ್ರೆಯಿಂದ ಹೊರಬಂದ ತಕ್ಷಣ ನನ್ನ ತಾಯಿ ಮತ್ತು ತಂದೆ ನನ್ನನ್ನು ನೇರವಾಗಿ ಒಬ್ಬ ಪಂಡಿತರ ಬಳಿಗೆ ಕರೆದೊಯ್ದು ಎಲ್ಲವನ್ನೂ ಹೇಳಿದರು. ಪಂಡಿತ್ಜಿ ಸ್ವಲ್ಪ ಗಮನಿಸಿದ ನಂತರ, ಹೊಸ ಆತ್ಮಗಳು ತುಂಬಾ ಅಪಾಯಕಾರಿ ಮತ್ತು ಅವು ಸಾಯುವ ಸ್ಥಳದಲ್ಲಿಯೇ ಸುತ್ತಾಡುತ್ತವೆ ಮತ್ತು ಕೆಲವು ಜನರಿಗೆ ಗೋಚರಿಸುತ್ತವೆ ಎಂದು ಹೇಳಿದರು. ಪಂಡಿತ್ಜಿ, ಆ ರಾತ್ರಿ ನಿಮಗೆ ಅಪಘಾತವಾಗದಿದ್ದರೆ ಮತ್ತು ನೀವು ಆಸ್ಪತ್ರೆಗೆ ಹೋಗುವ ಬದಲು ನೇರವಾಗಿ ಮನೆಗೆ ಬಂದಿದ್ದರೆ ಪರಿಸ್ಥಿತಿ ಇನ್ನಷ್ಟು ಹದಗೆಡುತ್ತಿತ್ತು ಎಂದು ಹೇಳಿದರು. ಪಂಡಿತ್ಜಿ, ಈಗ ಯಾವುದೇ ಅಪಾಯವಿಲ್ಲ, ನೀವು ಆ ಆತ್ಮಗಳನ್ನು ನೋಡಿದ ಸಮಯವಿತ್ತು ಎಂದು ಹೇಳಿದರು. ಅದರ ನಂತರ ಚೇತರಿಸಿಕೊಳ್ಳಲು ನನಗೆ ಒಂದು ತಿಂಗಳು ಬೇಕಾಯಿತು. ಒಂದು ತಿಂಗಳ ನಂತರ ನಾನು ಅದೇ ಮಾರ್ಗದಲ್ಲಿ ಕಚೇರಿಗೆ ಹೋಗಲು ಪ್ರಾರಂಭಿಸಿದೆ ಮತ್ತು ಇಲ್ಲಿಯವರೆಗೆ ನನಗೆ ಮೊದಲಿನಂತೆ ಏನೂ ಸಂಭವಿಸಲಿಲ್ಲ. ಆದರೆ ಇಂದಿಗೂ ಕತ್ತಲೆಯಾದಾಗ ಆ ಮಾರ್ಗದಲ್ಲಿ ಬರಲು ನನಗೆ ಭಯವಾಗಿದೆ.